ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ಸಂಚಾರಿ ರಾಜ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಇದು ನನ್ನ ಮೊದಲ ವಿಡಿಯೋ ಆಗಿರುತ್ತೆ ವೀಕ್ಷಕರೇ. ಈ ಚಾನಲ್ ಓಪನ್ ಮಾಡಿದ ಮೇಲೆ ಮೊದಲ ವಿಡಿಯೋ ಆಗಿರುತ್ತೆ ವೀಕ್ಷಕರೇ. ಇದು ಮೊದಲ ವಿಡಿಯೋ ಆಗಿರೋದ್ರಿಂದ ಆದಷ್ಟು ಸ್ವಲ್ಪ ಸಪೋರ್ಟ್ ಮಾಡಿ, ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಇಷ್ಟ ಲೈಕ್ ಕೊಡಿ. ಈಗ ನಾನು ಫಸ್ಟ್ ವಿಡಿಯೋ ನಮ್ಮ ಹೊಲದಲ್ಲೇ ಒಂದು ವಿಡಿಯೋ ಮಾಡ್ತಿದ್ದೀನಿ ವೀಕ್ಷಕರೇ. ಬೇರೆ ಯಾವುದು ವಿಡಿಯೋ ಮಾಡ್ತಾಯಿಲ್ಲ, ಜಸ್ಟ್ ನಮ್ಮ ಹೊಲದಲ್ಲೇ ಒಂದು ಸುಮ್ಮನೆ ಹಾಗೆ ಸುಮ್ಮನೆ ವಿಡಿಯೋ ಮಾಡ್ತೀನಿ, ಫಸ್ಟ್ ಇರಲಿ ಅಂತ. ಹಿಂದ್ಗಡೆ ಕಾಣಿಸ್ತಿರ್ಬೋದು ಅದೇ ನನ್ನ ಬೈಕು, ಇದೇ ನಮ್ಮದು ಹೊಲ. ಈಗ ಸದ್ಯದಲ್ಲಿ ಒಂದು 2-2.5 ಎಕರೆ ನಮ್ಮ ಹೊಲ ಇದು. ಹೊಲ ಇದು. ಈ ಹೊಲದಲ್ಲಿ ಸದ್ಯಕ್ಕೇನೂ ಹಾಕಿಲ್ಲ ವೀಕ್ಷಕರೇ. ಹೋದ ಸತಿ ಅಂದರೆ ಈಗ 2025ರಲ್ಲಿ ಉಳ್ಳಾಗಡ್ಡೆ ಹಾಕಿದೆ, ತುಂಬ ಲಾಸ್ ಆಗ್ಬಿಡ್ತು. ಏನು ರೇಟ್ ಇರದ ಕಾರಣ ತುಂಬ ಕಡಿಮೆ ಆಗಿ ಸ್ವಲ್ಪ ಲಾಸ್ ಮಾಡಿಕೊಂಡೆ. ಹಾಗಾಗಿ ಈಗ ಈ ಸಲ ಈಗ ಬೇರೆ ಬೇರೆ ಬೆಳೆ ಹಾಕೋಣ ಅಂತೇಳಿ ಡಿಸೈಡ್ ಮಾಡಿದ್ದೀನಿ. ನೋಡೋಣ, ಮತ್ತು ವೀಡಿಯೋದಲ್ಲಿ ಸಿಗ್ತಾ ಇರ್ತೀನಿ, ಯಾವ್ಯಾವ ಥರ ಬೆಳೆ ಹಾಕ್ತೀನಿ ಮತ್ತು ಹಾಗೆ ಯಾವ ಥರ ವೀಡಿಯೋಸ್ ಬರ್ತಾವಂತ ನಿಮಗೆ ನೋಟಿಫಿಕೇಷನ್ ಬರಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೋದನ್ನ ಮರಿಬೇಡಿ ವೀಕ್ಷಕರೇ. ಹಾಗೆ ವೀಡಿಯೋ ಇಷ್ಟ ಲೈಕ್ ಕೊಡಿ ಪ್ಲೀಸ್. ಮತ್ತು ಈಗ ಸದ್ಯಕ್ಕೆ ನಾನು ಹಾಕಿರೋದು ನಮ್ಮ ಒಂದು ಅರ್ಧ ಎಕರೆ, ಅಂದರೆ ಈಗ ನಮ್ಮ ಹೊಲದಲ್ಲಿ ಒಂದು ಅರ್ಧ ಎಕರೆ ಬಟಾಣಿ ಹಾಕಿದ್ದೀನಿ. ಮತ್ತು ಒಂದು ಸ್ವಲ್ಪ ಒಂದು 150 ಗಿಡ ಇದೇನೋ ಕಾಡು ಮಲ್ಲಿಗೆ ಅಂತೇಳಿ ಒಂದು ಹೂ ಬರುತ್ತೆ, ಅದನ್ನು ಹಾಕಿದ್ದೀನಿ ಸದ್ಯಕ್ಕೆ. ಮತ್ತು ಆಮೇಲೆ ಒಂದು 110 ಗಿಡ ಕಾಕಡ ಮಲ್ಲಿಗೆ ಹಾಕಿದ್ದೀನಿ, ಕಾಕಡ ಬರುತ್ತಲ್ಲ ಅದೊಂದು ಹಾಕಿದ್ದೀನಿ, ಒಂದು 110 ಗಿಡ. ನೋಡಬೇಕು ವೀಕ್ಷಕರೇ. ಇದೆಲ್ಲ ಆದಮೇಲೆ ಈಗ ಹಿಂದ್ಗಡೆ ಕಾಣಿಸಿಯಲ್ಲ, ಇದು ಬಟಾಣಿ ಪ್ಲಾಂಟು. ಅರ್ಧ ಎಕರೆ ಬಟಾಣಿ ಹಾಕಿದ್ದೀನಿ. ಇಲ್ಲೇ ಒಂದು ಸ್ವಲ್ಪ ಮೇಲ್ಗಡೆ ತೋರಿಸ್ತೀನಿ ನಿಮಗೆ, ಅಲ್ಲಿ ಕಾಣಿಸ್ತಿರ್ಬೋದು, ಕಾಣಿಸ್ತಿಲ್ಲ ಅನಿಸುತ್ತೆ. ಅಲ್ಲಿ ಮಲ್ಲಿಗೆ ಗಿಡಗಳು ಹಾಕಿದ್ದೀನಿ. ಈಗ ಬಟಾಣಿ ಪ್ಲಾಂಟಲ್ಲಿ ಇದರಲ್ಲೆಲ್ಲ ಬಟಾಣೀಸ್ ಹಾಕಿದ್ದೀನಿ. ಈಗ ಜಸ್ಟ್ ಒಂದು 3 ಡೇಸ್ ಆಗಿದೆ ಬಟಾಣಿ ಹಾಕಿಬಿಟ್ಟು. ಎಲ್ಲ ಡ್ರಿಪ್ ಇರಿಗೇಷನ್ ಮಾಡಿದ್ದೀನಿ ವೀಕ್ಷಕರೇ, ಒಂದು ಅರ್ಧ ಎಕರೆಯಲ್ಲಿ. ನೋಡಬೇಕು ಇದು ಯಾವ ಥರ ಬರುತ್ತೆ. ಇದು ಫಸ್ಟ್ ಟೈಮ್ ನಮ್ಮ ಸುತ್ತಮುತ್ತ ಸದ್ಯಕ್ಕೆ ಯಾರೂ ಬೆಳೆದಿಲ್ಲ ಇಲ್ಲಿ. ನಮ್ಮದು ಸಜ್ಜನಕೆರೆ ವಿಲೇಜು, chitradurga ತಾಲೂಕು, chitradurga ಜಿಲ್ಲೆ, ಸಜ್ಜನಕೆರೆ ವಿಲೇಜ್ ಅಂತ ಬರುತ್ತೆ. ನಮ್ಮ ಸುತ್ತಮುತ್ತ ಸದ್ಯದಲ್ಲಿ ಯಾರೂ ಬೆಳೆದಿಲ್ಲ, ನಾನೇ ಫಸ್ಟ್ ಟೈಮ್ ಇಲ್ಲಿ ಹಾಕ್ತಿದ್ದೀನಿ. ಹಾಗಾಗಿ ಈಗ ಎಲ್ಲರೂ ಬೆಳೆದಿದ್ದು ಬೆಳೆದ್ರೆ ಏನು ಅಷ್ಟೊಂದು ಲಾಭ ಬರಲ್ಲ ಅಂತ ಅನಿಸುತ್ತೆ. ಬಟ್ ಈ ಬಟಾಣಿ ನಮ್ಮ ಸುತ್ತಮುತ್ತ ಯಾರೂ ಹಾಕಿಲ್ಲ, ಏನಾದರೂ ರೇಟ್ ಸಿಗ್ಬೋದೇನೋ ಅಂತೇಳಿ ಒಂದು ಕಾರಣಕ್ಕೆ ಬಟಾಣಿ ಹಾಕಿದ್ದೀನಿ. ನೋಡಬೇಕು ಏನಾಗುತ್ತೆ ಅಂತ ಗೊತ್ತಿಲ್ಲ. ಜನ ಎಲ್ಲ ಅನ್ಕೊತಾರೆ ಇವನು ಯಾರು ಬೆಳೆದಿದ್ದೆಲ್ಲ ಬೆಳಿತಾನೆ ಇವನು ಅಂತ. ನಮ್ಮದು ಅದೇ ಪ್ಲಾನೇ ಇರೋದು. ಬಟ್ ಈ ಸತಿ ಎಲ್ಲ ಚೇಂಜ್ ಮಾಡೋಣ ಅಂತ ಇದ್ದೀನಿ. ಈ ಕಡೆ ಖಾಲಿ ಇರೋದಕ್ಕೆ ಸ್ವಲ್ಪ ಬೇರೆ ಪ್ಲಾನ್ಸ್ ಇದ್ದಾವೆ, ಅವು ಏನೇನು ಅಂತೇಳಿ ಮುಂದೆ ವೀಡಿಯೋಗಳು ಹಾಕ್ತಾ ಹೋಗ್ತೀನಿ, ನೋಡ್ತಾ ಇರ್ರಿ. ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವೀಕ್ಷಕರೇ. ನೋಡೋಣ, ಮುಂದೆ ಹೊಸ ಹೊಸ ವೀಡಿಯೋಗಳು ಬರ್ತಾ ಇರ್ತವೆ, ಆದಷ್ಟು ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಈಗ ನಿಮಗೆ ಇವು ಕಾಕಡ ಪ್ಲಾಂಟ್ಸ್ಗಳು ತೋರಿಸ್ತೀನಿ. ಮತ್ತು ಕಾಕಡ ಪ್ಲಾಂಟ್ಸಲ್ಲಿ ಜೊತೆಗೆ ಒಂದು ಸ್ವಲ್ಪ ಇರಲಿ ಸೈಡ್ ಇನ್ಕಮ್ ಅಂತ ಹೇಳ್ಬಿಟ್ಟು ಸೌತೆಕಾಯಿ ಬೀಜ ಹಾಕಿದ್ವಿ, ಹಾಗೆ ಊರಿದ್ವಿ ಅಕ್ಕಪಕ್ಕನೇ. ತೋರಿಸ್ತೀನಿ ನೋಡಿ.
ನೋಡಿ, ಇದು ಒಂದು ಹೆಚ್ಚು ಕಮ್ಮಿ ಒಂದು ಅರ್ಧ ಎಕರೆಯಲ್ಲಿ ಪ್ಲಾಂಟ್ಸ್, ಒಂದು ಕಾಡು ಮಲ್ಲಿಗೆ ಒಂದು 150 ಗಿಡ ಮತ್ತು ಕಾಕಡ ಒಂದು 110 ಗಿಡ ಹಾಕಿದ್ದೀನಿ. ಈಗ ಇವನು ಹಾಕಿನೂ ಒಂದು ವಾರ ಆಯಿತು. ನೋಡಬೇಕು ಯಾವ ಥರ ಬೆಳೆ ಬರುತ್ತಂತ ಇದನ್ನು ನೋಡಬೇಕು. ನೋಡಿ, ಇದೇ ನಮ್ಮದು ಹೊಲ ಆಗಿರುತ್ತೆ ಸದ್ಯಕ್ಕೆ. ಇದೊಂದು ಚಿಕ್ಕ ವಿಡಿಯೋ, ಫಸ್ಟ್ ವಿಡಿಯೋ ಅಂತೇಳಿ ಒಂದು ವಿಡಿಯೋ ಮಾಡಿದ್ದೀನಿ ಅಷ್ಟೇ, ಇರಲಿ ಅಂತ. ನೆಕ್ಸ್ಟ್ ಬೇರೆ ಬೇರೆ ಥರ ವಿಡಿಯೋ vlogs ಎಲ್ಲ ಬರ್ತಾ ಇದ್ದಾವೆ. ಆದಷ್ಟು ನಮ್ಮ ಚಾನಲ್ನ ನೋಡ್ತಾ ಇರಿ ವೀಕ್ಷಕರೇ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ. ಹಾಗೆ ನಂದು ಇನ್ನೂ ಒಂದು ಚಾನಲ್ ಇದೆ ವೀಕ್ಷಕರೇ, ನಿಮಗೆ ಗೊತ್ತಿರಬೇಕು. ನಮ್ಮದು ಸೆಕೆಂಡ್ಸ್ ವೆಹಿಕಲ್ ಅಂದರೆ ಸೆಕೆಂಡ್ ಹ್ಯಾಂಡ್ ವೆಹಿಕಲ್ ಸೇಲ್ಸಿನ ಒಂದು ಯೂಟ್ಯೂಬ್ ಚಾನಲ್ ಇದೆ, ರಾಜ್ ಫೋರ್ಟ್ ಸಿಟಿ ಅಂತ. ಅದು ನನ್ನದೇ ಚಾನಲ್ಲು. ಈಗ ಸದ್ಯಕ್ಕೆ ಅದು ರನ್ನಿಂಗ್ ಆಗ್ತಾ ಇದೆ. ಬಟ್ ಇರಲಿ ಅಂತೇಳಿ ಇದೊಂದು ನನ್ನ ಒಂದು vlogsಗೋಸ್ಕರ ಒಂದು ಸಂಚಾರಿ ರಾಜ್ ಅಂತ ಹೇಳ್ಬಿಟ್ಟು ಒಂದು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿದ್ದೀನಿ. ಆದಷ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವೀಕ್ಷಕರೇ, ಅದರಲ್ಲಿ 75,000 ಸಬ್ಸ್ಕ್ರೈಬರ್ಸು ನನಗೆ ಸಪೋರ್ಟ್ ಮಾಡಿದ್ದಾರೆ. ಇದನ್ನು ಅದೇ ಥರನೇ ಬೆಳೆಸಿ ಅಂತ ನಿಮ್ಮಲ್ಲಿ ರಿಕ್ವೆಸ್ಟು.